ಮೊನ್ನೆ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಮೈಸೂರಿನಲ್ಲಿ ಪತ್ರಿಕಾ ಮಿತ್ರರೊಂದಿಗೆ ಮಾತಾಡ್ತಾ ತುಂಬ ಬಾಲಿಶವಾದಂತಹ ಮಾತನ್ನ ಹೇಳಿದ್ದಾರೆ. ಇಂತಹ ಅತಿ ದೊಡ್ಡ ಗಂಭೀರ ಪ್ರಕರಣವನ್ನ ಅವರು ಯಾರೋ ಮುಸ್ಲಿಂ ವ್ಯಕ್ತಿ ಆರೋಪ ಮಾಡಿದ್ದಾರೆ, ಕೇರಳ ಸರ್ಕಾರದವರು ಮಾಡ್ತಾ ಇದ್ದಾರೆ ಅಂತ ಅತ್ಯಂತ ಬಾಲಿಶವಾಗಿ ಮಾತಾಡಿದ್ದಾರೆ. ನಾಚಿಕೆ ಆಗಬೇಕು ನಿಮಗೆ. ವಿಶ್ವದಲ್ಲೇ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ಅನ್ನುವ ಹೆಗ್ಗಳಿಕೆ ಇರುವ BJP ಏನಿದೆ, ಅವರೇ ಹೇಳ್ಕೊಳ್ಳುವಂತಹ BJP, ಆ ಪಕ್ಷದ karnataka ರಾಜ್ಯದ ಒಬ್ಬ ವಿರೋಧ ಪಕ್ಷದ ನಾಯಕ, ಮಾಜಿ ಉಪಮುಖ್ಯಮಂತ್ರಿ ಆಗಿದ್ದವರು, ಗೃಹ ಮಂತ್ರಿ ಆಗಿದ್ದವರು ಅತ್ಯಂತ ಶೋಚನೀಯವಾಗಿ ಈ ರೀತಿಯಾದಂತಹ ಬಾಲಿಶತನದ ಹೇಳಿಕೆ ಹೇಳ್ತಾರಲ್ಲ. ನಾನು ಕೇಳುವಂಥದ್ದು, ಇಡೀ karnataka ದ ಜನತೆಯ ಮುಂದೆ ಹೇಳುವಂಥದ್ದು ಏನು, ಈ ಮೊಟ್ಟ ಮೊದಲ ಬಾರಿಗೆ 1983ರಲ್ಲಿ ಎರಡು ಬ್ರಾಹ್ಮಣ ಯುವಕರ ಶವವನ್ನು ಇದೇ ರೀತಿ ಯಾರಿಗೂ ಹೇಳದೆ ಕೇಳದೆ ಹೂತಾಕಿದ ಸಂದರ್ಭದಲ್ಲಿ ಅದರ ವಿಚಾರವಾಗಿ ತನಿಖೆ ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಪ್ರಪ್ರಥಮ ಬಾರಿಗೆ ಮಾತಾಡಿದ್ದು BJPಯ ಶಾಸಕ ವಸಂತ್ ಬಂಗೇರ. ಈ ಆರ್ ಅಶೋಕ್ ಏನು ಬುದ್ಧಿವಂತರೋ ದಡ್ರೋ ಏನು ಅರ್ಥ ಆಗೋದಿಲ್ಲ. ಆರ್ ಅಶೋಕ್ ಅವರಿಗೆ ನಾನು ಹೇಳುವಂಥದ್ದು, ಈ ವಿಷಯವನ್ನ ಪ್ರಪ್ರಥಮ ಬಾರಿಗೆ ಅಸೆಂಬ್ಲಿಯಲ್ಲಿ ರೈಸ್ ಮಾಡಿದ್ದು ನಿಮ್ಮದೇ ಪಾರ್ಟಿಯ MLA ಆದಂತ ವಸಂತ್ ಬಂಗೇರ ಅವರು. ಆನಂತರ 1986ರಲ್ಲಿ ಪದ್ಮಲತಾ ಕೊಲೆ ಪ್ರಕರಣದ ಸಂದರ್ಭದಲ್ಲೂ ಕೂಡ ಅಸೆಂಬ್ಲಿಯಲ್ಲಿ ಆಗ ಏನು ನಿಮ್ಮ ಆಗ್ಲೂ ಕೂಡ ಯಡಿಯೂರಪ್ಪನವರು ಮತ್ತು ವಸಂತ್ ಬಂಗೇರ ಇದ್ದಾಗ ಆಗ್ಲೂ ಕೂಡ ಇವರೇ ಮಾತಾಡೋದು. ಅಂದ್ರೆ ಆನಂತರ ನಾವು ತೆಗೆದುಕೊಂಡ್ರೆ ಸೌಜನ್ಯ ಪ್ರಕರಣ ಬೆಳಕಿಗೆ ಬಂದ ನಂತರ ದೊಡ್ಡ ಒಂದು ಶಬ್ದವನ್ನ ಎತ್ತಿರುವಂಥದ್ದು ತಿಮರೋಡಿಯವರು, ಮಹೇಶ್ ತಿಮರೋಡಿಯವರು. ಅವರು ಏನು ಹಿಂದುತ್ವ ಸಂಘಟನೆಗಳ ದೊಡ್ಡ ನಾಯಕ. ಅದೇ ರೀತಿ ಗಿರೀಶ್ ಮಟ್ಟಣ್ಣನವರು, ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು BJPಯ ನಾಯಕ ಗಿರೀಶ್ ಮಟ್ಟಣ್ಣವರು BJPಯ ನಾಯಕ. ಮಹೇಶ್ ತಿಮರೋಡಿಯವರು ಹಿಂದುತ್ವ ಸಂಘಟನೆಗೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಂತವರು. ಇಂತಹ ನಾಯಕರಾಗಿರ್ತದೆ ಈ ವಿಚಾರವನ್ನ karnataka ದಲ್ಲಿ ದೊಡ್ಡ ಮಟ್ಟದ ಹುಟ್ಟು ಹಾಕಿರುವಂಥದ್ದು. ನೀವು ಅದನ್ನ ಒಬ್ಬ ಮುಸ್ಲಿಂ ವ್ಯಕ್ತಿ ಆರೋಪ ಮಾಡ್ತಾನೆ ಅಂತ ಹೇಳ್ತಿರಲ್ಲ, karnataka ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತದೆ, ಮುಖ್ಯಮಂತ್ರಿಗೆ ಅಧಿಕೃತವಾಗಿ ಲೆಟರ್ ಬರೆದು ಇದನ್ನ SIT ತನಿಖೆ ಕೊಡಬೇಕು ಅಂತ ಬರೆದವರು ಮಹಿಳಾ ಆಯೋಗದ ಒಬ್ಬರು ಅಧ್ಯಕ್ಷರಾಗಿರ್ತಾರೆ ನಾಗಲಕ್ಷ್ಮಿ ಬಾಯಿ ಚೌಧರಿ ಅವರು. ನೀವು ಸಾರ್ವಜನಿಕವಾಗಿ ಮಾತಾಡಬೇಕಾದ್ರೆ ವಿಶ್ವದ ಅತಿ ದೊಡ್ಡ ಪಕ್ಷದ ನಾಯಕ ಪಕ್ಷ BJP, ಅದರ karnataka ರಾಜ್ಯದ ಒಬ್ಬ ಲೀಡರ್ ಆಗಿ, ವಿರೋಧ ಪಕ್ಷದ ನಾಯಕನಾಗಿ ಈ 7 ಕೋಟಿ ಜನರ ಮುಂದೆ ಏನು ಮಾತಾಡ್ತಿದ್ರಿ ನಿಮಗೆ? ಇದು karnataka ಜನತದ ಆತ್ಮಸಾಕ್ಷಿಯ ಮನಸ್ಸಾಕ್ಷಿಯ ಪ್ರಶ್ನೆ ರೀ, ಮಾನವೀಯತೆಯ ಪ್ರಶ್ನೆ ರೀ ಇದು. ಆರ್ ಅಶೋಕ್ ಅವರೇ, ಇದನ್ನ ಹಿಂದೂ ಮುಸ್ಲಿಂ ಅಂತೇಳಿ ಕೋಮು ಧ್ರುವೀಕರಣ ಮಾಡುವ ನಿಮ್ಮ ಕೆಟ್ಟ ಚಾಳಿ ಇದೆಯಲ್ಲ, ಇದಕ್ಕೆ ನನ್ನ ಧಿಕ್ಕಾರ ಇದೆ. ನಿಮಗೆ ಆತ್ಮಸಾಕ್ಷಿ ಅನ್ನೋದಿಲ್ವಾ? ಮನಸ್ಸಾಕ್ಷಿ ಅನ್ನೋದಿಲ್ವಾ? ನೂರಾರು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು ಇವತ್ತು ಈ ಮಣ್ಣಲ್ಲಿ ಮಣ್ಣಾಗಿ ಹೋದ್ರೆ ಅದನ್ನ ಒಂದು ಮಾನವೀಯತೆ ನೆಲೆಯಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ ಹೊರತು, ಯಾರಾದರೂ ಪ್ರಶ್ನೆ ಮಾಡಿದ್ರೆ ಒಬ್ಬ ಪ್ರಜಾತಂತ್ರವಾದಿಯಾಗಿ ಒಂದು ಕಾನೂನು ಸುವ್ಯವಸ್ಥೆ ಅಡಿಯಲ್ಲಿ ವಿಶ್ವಾಸ ಇಡುವವನು ಇದನ್ನ ತನಿಖೆಗೆ ಕೇಳಿದ್ದಾನೆ ಹೊರತು ಬೇರೇನೂ ಅಲ್ಲ. ದೇವಾಲಯವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡುವ ಯಾರಾದರೂ ಒಬ್ಬ ಆ ಒಂದು ಅಲ್ಲಿನ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಿಲ್ಲ, ಆ ನಂಬಿಕೆಯ ಬಗ್ಗೆ ಯಾರೂ ಮಾತಾಡಿಲ್ಲ. ದೇವಸ್ಥಾನ ಅನ್ನುವಂಥದ್ದು ಯಾರೊಬ್ಬರ ಸೊತ್ತಲ್ಲ, ಅದು ಆ ದೇವಸ್ಥಾನವನ್ನು ಒಪ್ಪಿಕೊಳ್ಳುವ ಭಕ್ತರ ಸೊತ್ತದು. ಆ ವಿಚಾರದಲ್ಲಿ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ನೀವು ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡಬೇಡಿ, ದಯವಿಟ್ಟು ಜನರನ್ನ ದಿಕ್ಕು ತಪ್ಪಿಸಬೇಡಿ. ಯಾರು ದೇವಸ್ಥಾನದ ವಿರುದ್ಧ ಅಲ್ಲ, ನಂಬಿಕೆ ವಿರುದ್ಧ ಅಲ್ಲ. ಯಾರು ಈ ನೂರಾರು ಕೊಲೆಗಳನ್ನ, ಅತ್ಯಾಚಾರಗಳನ್ನ ಯಾರಿಗೂ ಹೇಳದೆ ಕೇಳದೆ ಹೂತಿಟ್ಟ ಒಂದು ಪ್ರಕರಣ ಮಾಡಿದಾರಲ್ಲ 1980ರ ದಶಕದಿಂದ ಆರ್ ಅಶೋಕ್ ಅವರೇ, ನಾಚಿಕೆ ಆಗ್ಬೇಕು ನಿಮ್ಗೆ. 2012ರಲ್ಲಿ ನೀವು ಉಪಮುಖ್ಯಮಂತ್ರಿ ಆಗಿದ್ರಿ ಮತ್ತು ಗೃಹ ಮಂತ್ರಿ ಆಗಿದ್ದೀರಿ. ನೀವು ಸೌಜನ್ಯ ಪ್ರಕರಣ ನಡೆದಾಗ ನೀವು ಗೃಹ ಮಂತ್ರಿ, ನೀವು ಏನ್ ಮಾಡಿದ್ರಿ? ನೀವು ಒಬ್ಬನಾದ್ರೂ ಒಬ್ಬನಿಗೆ ಶಿಕ್ಷೆ ವಿಧಿಸಲಿಕ್ಕೆ ಸಾಧ್ಯ ಆಯ್ತಾ? ಯಾರೋ ಸಂತೋಷ್ ರಾವ್ ಅನ್ನುವಂತ ಅಮಾಯಕನ ಇಟ್ಕೊಂಡು ಮಾಡಿ 6.5 ವರ್ಷ ಅವನನ್ನ ಜೈಲಲ್ಲಿಟ್ರಿ, ಅಮಾಯಕನನ್ನ ಇಟ್ಕೊಂಡು ಬಂದ್ರಿ. ಸಿಬಿಐ ತನಿಖೆ ಆದಾಗ ಗೊತ್ತಾಯ್ತು ಅವನು ಅಮಾಯಕ ಅಂತ ಹೇಳಿ. ಇದು ದುರಂತ. ಇದು ಈ ಎಲ್ಲಾ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿ ಸತ್ಯವನ್ನ ಹೊರಗೆ ಬರದ ಹಾಗೆ ಮಾಡಿದಂಥವರೇ ನಿಮ್ಮಂತ ರಾಜಕಾರಣಿಗಳು. ಅದರಲ್ಲಿ ಎಲ್ಲಾ ಪಕ್ಷದ ಕೊಡುಗೆ ಇದೆ. ಅಂದ್ರೆ 1980ರಿಂದ ಇಲ್ಲಿವರೆಗೆ 45 ವರ್ಷಗಳಲ್ಲಿ ನಡೆದ ನೂರಾರು ಕೊಲೆ ಪ್ರಕರಣಗಳು, ಕಾಣೆಯಾದ ಪ್ರಕರಣಗಳು, ಅತ್ಯಾಚಾರಗಳಿಗೆ ಒಬ್ಬನೇ ಒಬ್ಬನನ್ನ ಒಂದು ದಿವಸ ಜೈಲಿನಲ್ಲಿ ಇಡ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನುವಂಥದ್ದು ಈ ಪ್ರಜಾತಂತ್ರ ವ್ಯವಸ್ಥೆಯ ದುರಂತ ರೀ ಆರ್ ಅಶೋಕ್. ಅದಕ್ಕೆ ನೋವಾಗ್ತದೆ ನಮಗೆ, ನಮಗೆ ಆ ನೋವಿದೆ ನಮಗೆ. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಸಂವಿಧಾನ ಇದ್ದು, ಇಷ್ಟೆಲ್ಲ ಕಾನೂನಿದ್ದು, ಇಷ್ಟೆಲ್ಲ IPS, ಇಷ್ಟೆಲ್ಲ ಸೆಕ್ಷನ್, ಇಷ್ಟೆಲ್ಲ ನ್ಯಾಯಾಲಯಗಳಿದ್ದು, ಇಂತಹ ದೊಡ್ಡ ದುರಂತ ಅನ್ಯಾಯ ಆದಾಗ ಒಬ್ಬರೇ ಒಬ್ಬನಿಗೆ ಶಿಕ್ಷೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಒಂದು ದಿವಸ ಜೈಲಲ್ಲಿ ಇರ್ಲಿಕ್ಕಾಗಲ್ಲ, ನಮಗೆ ನಾಚಿಕೆ ಆಗ್ತದ್ರಿ. ನಮ್ಮ ಆತ್ಮಸಾಕ್ಷಿ ಒಪ್ಪೋದಿಲ್ಲ. karnataka ದ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿ ಪ್ರಬುದ್ಧವಾಗಿ ನಡ್ಕೊಳ್ಳಿ. ಉಪಮುಖ್ಯಮಂತ್ರಿ ಆಗಿದ್ದವರು, ಒಬ್ಬ ಗೃಹ ಮಂತ್ರಿ ಆಗಿದ್ದವರು, ನೀವು ಪ್ರಬುದ್ಧತೆಯಿಂದ ನಡ್ಕೊಳ್ಳಿ. ನೀವು ಇಂಥ ಅಪ್ರಬುದ್ಧ ಜನರನ್ನ ದಿಕ್ಕು ತಪ್ಪಿಸುವ, ವಿಷಯವನ್ನು ಕೋಮುವಾದೀಕರಣ ಮಾಡುವ ಕೇರಳ ಸರ್ಕಾರದ ಮೇಲೆ ಆರೋಪ ಮಾಡ್ತೀರಿ. ನೀವೇನ್ ಮಾಡಿದ್ರಿ? ನೀವು ಗೃಹ ಮಂತ್ರಿ ಆಗಿದ್ರಿ ಸೌಜನ್ಯ ಪ್ರಕರಣ ನಡೆದಾಗ. ಆಗ ಕೇರಳದವ್ರು ಎಲ್ಲಿದ್ರು?
ಕೇರಳದವ್ರು ಬಂದು ಮಾತಾಡ್ತಾ ಇರೋದು ಇತ್ತೀಚೆಗೆ, ಅಂದ್ರೆ ಆ ಕೇರಳದ ಮೀಡಿಯಾ ಟೈಮ್ಸ್ now ಅಂತ ನ್ಯಾಷನಲ್ ಮಟ್ಟದ ಚಾನಲ್ ಮಾತಾಡ್ತು, ಅಂತಾರಾಷ್ಟ್ರೀಯ ಚಾನಲ್ಗಳು ಮಾನ ಹರಾಜಾಗ್ತಿದೆ. ಆರ್ ಅಶೋಕ್ ಅವರೇ, karnataka ಬಗ್ಗೆ, ಇಲ್ಲಿನ ಕಾನೂನು ವ್ಯವಸ್ಥೆ ಬಗ್ಗೆ ಮಾನ ಹರಾಜಾಗ್ತಾ ಇದ್ದಾರೆ. ನಾಚಿಕೆ ನಿಮಗೆ, ದಪ್ಪ ಚರ್ಮ ನಿಮಗೆ ನಾಚಿಕೆ ಆಗೋದಿಲ್ಲ, ನಮಗೆ ನಾಚಿಕೆ ಆಗ್ತದೆ. ನಾವು karnatakaದವರು ಅಂತ ಹೇಳ್ಕೊಳ್ಳೋಕೆ, ಯಾಕಂದ್ರೆ ಕಣ್ಣ ಮುಂದೆ ಇಂಥ ಅನ್ಯಾಯ ದುರಂತ ನಡೀತಾ ಇರೋ ಕಾರಣಕ್ಕೆ. ಹಾಗಾಗಿ ಇಂತಹ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡಬೇಡಿ. karnatakaದ ಪ್ರಬುದ್ಧ ಜನರು ಇಂತಹ ಹೇಳಿಕೆಗಳನ್ನ ಖಂಡಿಸಬೇಕು. ಮಾನ್ಯ ಅಶೋಕ್ ರವರೇ, ಆ ಅನನ್ಯ ಭಟ್ ಅವರ ಆ ವಯಸ್ಸಾದ ತಾಯಿ ಅಲ್ಲಿ ಧರ್ಮಸ್ಥಳದಲ್ಲಿ ಬಂದು ಕಣ್ಣೀರು ಹಾಕ್ಬೇಕಾದ್ರೆ, ನನ್ನ ಮಗಳ ಅಸ್ಥಿಯನ್ನು ನಾನು ವಿಸರ್ಜನೆ ಮಾಡಬೇಕು ಸನಾತನ ನಂಬಿಕೆಯಂತೆ ಅಂತ ಹೇಳಿ ಹೇಳ್ಬೇಕಾದ್ರೆ ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚೋದಿಲ್ವ ಇದು? ನಿಮ್ಮ ಮನಸ್ಸಾಕ್ಷಿಗೆ ಚುಚ್ಚೋದಿಲ್ವ ಇದು? ಅಸ್ಥಿ ಪಂಜರವನ್ನ ಕೊಡಿಸಿ ಸನಾತನ ಧರ್ಮದ ಆಚರಣೆಯಂತೆ ನಾನು ವಿಧಿವಿಧಾನ ಮಾಡಬೇಕು ಅಂತ ಹೇಳಿ ಆ ಕಣ್ಣೀರ ಕೂಗು ನಮ್ಮ karnatakaದ ಜನತೆಯ ಮನಸ್ಸಾಕ್ಷಿಯನ್ನ ಕದಡಿದಿರಿ R Ashok.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.